ಹ್ಞೂ ಏನು ಮಾಡತ್ತಿ ಮಮ್ಮಿ?
ಇವು ಪ್ಯಾಕ್ ಮಾಡಿದ ಸೀರೆನ ಹೊತ್ತು ಕಡೆ ಇಳಿಸ್ತೀನಿ, ಮತ್ತೆ ಈಗ ಪ್ಯಾಕ್ ಮಾಡೋ ಮಾಡ್ತೀನಿ ಈಗ.
ಇವ ಇದು ಹೋತ್ ನೋಡ್ರಿಪ್ಪ,
ಹಾಂ ಹಾಂ ಎಷ್ಟು ಚಂದ ಐತಿ ಗೊತ್ತೈತೇನ್ರಿ ಅದು ಕಲರ್ ಎಲ್ಲ ಹಂಗದವ್ರಿ ಅವು.
ಬರ್ರಿ.
ನೋಡ್ರಿ ಬೇಕಂದ್ರೆ ತೋರಿಸ್ತೀನಿ ರೀ.
ಇದು ಹೋತ.
ಇದು ಹೋತನ ಇದ್ರಾಗ ಒಂದು ಹೋಗೈತ್ರಿ ಗೋಲ್ಡನ್ ಕಲರ್ ಒಳಗೆ.
ಹ್ಞೂ
ಗೋಲ್ಡನ್ ಕಲರ್ ಬಿಸಿ ತೋರಿಸ್ರಿ ಅಂತ ಹೇಳ್ತೀರಿ, ಈ ವಿಡಿಯೋದಾಗ ನೋಡ್ಬಿಡ್ರಿ, ತೋರಿಸ್ತೀನಿ ರೀ ನಾನು. ಗೋಲ್ಡನ್ ಕಲರ್ ಸೀರೆ ಎರಡೇ ಪೀಸ್ ಉಳ್ದು ನೋಡ್ರಿ ಗೋಲ್ಡನ್ ಕಲರ್ ಸೀರೆ.
ಎರಡ ಪೀಸ್ ಉಳ್ದೈತ್ರಿ.
ನಮ್ಮ ಮಾರಿಪ್ಪ ಭಾಳ ಇಷ್ಟಪ ಇಷ್ಟಪಟ್ಟು ತಗೊಂಡದ್ರಿ. ಹೋತದ ಸೀರೆ ನೋಡ್ರಿ. ಇದು ಭಾರಿ ಚಂದ ಐತಿ ನೋಡ್ರಿ ಇದು.
ಬರ್ರಿ ಕಂತ ಇವು
ಹ್ಞೂ ಫುಲ್ಲು ಗೋಲ್ಡನ್ ಕಲರ್ ಅಂತ ಹೇಳಿದ್ರೆ ಮತ್ತೆ ಮಸ್ತ್ ಕಾಣಲ್ಲ ಏನ್ರಿ ನೋಡ್ರಿ. ಸೂಪರ್ ಅದ, ಮೆತ್ತಗದವ್ರಿ ಸೀರೆ.
ಈ ಥರನ ಅದ ರೀ ಅದು ಸೇಮ್.
ನೀವು ಹೆಂಗೆ ಮಡಿಸ್ತೀರಿ ಹಂಗೆ ಆಟ ಕುಂದತ್ತ ನೋಡ್ರಿ. ಅದೇ ಈಟಾಕೈತೆ ನೋಡ್ರಿ ಮಡಿಸಿದ್ರ.
ಹ್ಞೂ ಮೆತ್ತಗೈತ್ರಿ, ಹಾಡಿಲ್ಲ.
ಹ್ಞೂ ಗೋಲ್ಡನ್ ಕಲರ್ ಸೀರೆ. ಇವನು ಅಷ್ಟೇ ರೀ, ನಿನ್ನೆ ಬಿಚ್ಚಿದ್ನೇನಲ್ಲ ಇದನ್ನ ಬೇರೆ ಬಿಸಿರಿ ಈಗ ಬೇರೆ ಬಿಸ್ತೀನಿ ತಡ್ರಿ.
ಹ್ಞೂ
ಅವು ಹೋಗ್ಯಾವ್ರಿ ಈಗ, ಮತ್ತೆ ಹೋಗಿದ್ವಿ ಯಾಕದ. ಇಲ್ಲ ನೋಡ್ರಿ ಇದನ್ನ ಸೀರೆ ರೀ. ಇದು ದಡಿ ನೋಡ್ರಿ ಹೆಂಗೆ ಹೊಳ್ಯಾಕತ್ತವ್ರಿ.
ಶಿನಿಂಗ್ ಅದಾವ.
ಹ್ಞೂ ನೋಡ್ರಿ ಇಷ್ಟು ಸೀರೆ ಹಾಕಿವಿ ಫ್ರೆಂಡ್ಸ. ನಿಮ್ಗೆ ಯಾವ ಎಲ್ಲರಿಗೂ ಒಂದೊಂದು ಥರ ಒಂದು ಕಲರ್ ಆ ಮನ್ಸಿಗೆ ಬಂದ ಬರ್ತಾವು. ಪ್ಲೀಸ್ ಇವಾಗ ಇದಕ್ಕೆ ಬೇಕಲ್ರಿ ಹೆಂಗಾದ್ರೂ ನಿಮ್ಗೆ ಮಹಾನವಮಿಗೆ.
ಮಹಾನವಮಿ ಮೊದಲು ಉಳ್ದಿದ ಸೀರೆಗೆಲ್ಲ ಆಫರ್ ಇಟ್ಬಿಡು ಅಂತ ಮಮ್ಮಿ, ಟ್ವೆಂಟಿ ಪರ್ಸೆಂಟ್.
ಹಂಗಾಗಿ ನನ್ನ ಕಡೆ ನಮ್ಮ ಕಡೆ ತೊಗೊಂಡ್ರೆ ನಮಗೂ ಒಂದು ಹೆಲ್ಪ್ ಆಗತ್ತೆ ರೀ. ನಿಮಗೂ ಸೀರೆದ ಅವಶ್ಯಕತೆ ಐತಲ್ರಿ. ಹೋಗಿ ಅಂಗಡಿ ತೊಗೊಳೋದಕ್ಕಿಂತ ನಮ್ಮ ಕಡೆನೂ ತೊಗೊಂಡ್ರೆ ನಮಗೊಂದು ಹೆಲ್ಪ್ ಆಗುತ್ತೆ ಫ್ರೆಂಡ್ಸ. ನಿಮ್ಗೆ ಯಾವ್ದಾದ್ರು ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ, ನಾವು ನಿಮ್ಗೆ ಇದು ಮಾಡ್ತೀವಿ ರೀ, ಕೊರಿಯರ್ ಮಾಡ್ತೀವಿ. ಹೌದಲ್ಲ ರೀ ಇವು ಇವೆರಡು ಹೋದವು.
ಹ್ಞೂ ಹ್ಞೂ ಅವೆರಡು ಹೋಗೈತೆ.
ನಿನ್ನೆನ ನಿನ್ನೆ ಎರಡು ಹೋಗ್ಯಾನ, ಒಂದು ಹೋಗೈತೆ ನಿನ್ನೆ, ಒಂದು ಹೋಗೈತೆನ.
ಒಂದು ಹೋಗೈತೇನ ಏನು ಹೋಗ್ಯದೇನೆ ಇಲ್ಲವ ಗೊತ್ತಿಲ್ಲ ಅಂತ.
ಅಯ್ಯೋ ಬರ್ದಿನಮ್ಮ ನಾನ, ಅದು ದುಡ್ಡು ಬಂದಿಲ್ಲಮ್ಮ ಹಾಕ್ತಂದಾರ ಅಂತಂದು ಅಡ್ರೆಸ್ ಬಿಟ್ರ ಅಂತಂದು ನೋಡಿ.
ಬರ್ತೀನ ಹೋಗಿರ್ಬೇಕು ಹಂಗಂದ್ರೆ ಒಂದು. ಹ್ಞೂ ಹ್ಞೂ ಅದ ಹೋಗೈತೆ ಹೋಗೈತಿ.
ಹ್ಞೂ ಅದ್ರೊಳಗಿನ ಇಲ್ಲ ಅದಾವು ಕಲರ್. ಇದು ಒಂದು ಕಲರ್ ಐತೆ ಈಗ.
ಎಲ್ಲದ ನೋಡಿ ಇವೆಲ್ಲ ಆಫರ್ ಅದ, ಆಫರ್ದೊಳಗೆ ಅದಾವ ನೋಡ್ರಿ ಇವೆಲ್ಲ.
ಇದು ಅವೆಲ್ಲ ಆಫರ್ದೊಳಗದ ಅಂತ ಇವೆಲ್ಲ.
ಹ್ಞೂ
ಇವು ಟಿಸು ಸೀರೆ ನೋಡ್ರಿ, ಮಸ್ತ್ ಅದಾವ ಇವು ಟಿಸು ಸೀರೆ. ಇದನ್ನೊಂದು ಬಿಸ್ತಾರೆ ಮ ಟಿಸು ಸೀರೆ. ಇದು ನಮ್ಮ ಮಾರಿಪ್ಪ ಜಂಪರ್ ಅಲ್ಲಿ ಅಂತಂದ್ರೆ ಈಗ ಮಣ್ಣತನ ಮಾಡ್ಕೊಂತ ಕೂತ್ಕೊಂಡವ.
ಯಾರಾದ್ರೂ ತೊಗೊಂಡಾಗ ಹೊಲಿದೆ ತಗೋ.
ನನಗೂ ಫಂಕ್ಷನಿಗೆ ಬೇಕಾಕ ಒಂದು ಬಿಟ್ಟು ಎರಡು ಸೀರೆ ಇರಲಿ ಅಂತೇಳಿ ಅಂದ್ರೆ ಅದೇ ನೋಡ್ರಿ ಇದನ್ನ ಹೆಂಗೈತ್ರಿ ಇದು ಸೀರೆ, ಸೂಪರ್ ಐತ್ರಿ ಅದೇ ರೀ.
ಎಲ್ಲಿಂದ ಹಾಕೇನು ನೀನೆ ಬಣ್ಣದಾಗ ಸೀರೆ ತಗೊಂಡು.
ಇದ ಬ್ಲೌಸ್ ನೋಡ್ರಿ, ಇದು ಪರ್ಪಲ್ ಕಲರ್ ಬ್ಲೌಸ್ ಬಂದೈತ್ರಿ, ಮಸ್ತ್ ಐತ್ರಿಪ್ಪ ಸೀರೆ ಇದು, ಸೂಪರ್ ಐತಿ ನೋಡ್ರಿ.
ಕಮಲ್ದ ಹೂವು.
ಇಲ್ಲದ ನೋಡ್ರಿ ಮಮ್ಮಿ ಕಲರ್ಸ್.
ಕಲರ್ಸ್ ತೋರ್ಸಂತೇನ?
ಹ್ಞೂ
ನೀ ಅಲ್ಲಿ ಅಜ್ಜಿ ಕೈ ಕೊಡ್ತೀನಿ ತೋರ್ಸಾರ ಅಜ್ಜಿ. ನಾನು ಇದು ಬರ್ಲೇನು ಅಡ್ರೆಸ್ ಹೋಗ್ಕೊಂಡಿಲ್ಲ.
ಹ್ಞೂ
ನನ್ನ ಫೋನ್ ಬಿಡು ಅವನ, ನಾನು ಬರಿತೀನಿ ಅವನ.
ಆಯ್ತು.
ಅಮ್ಮ ತೋರ್ಸಾರ ಅವನ.
ಹ್ಞೂ ಇಲ್ಲಿ ನೋಡ್ರಿ ಇಲ್ಲಿ ಇವು ಸೀರೆ ಕಲರ್ ಭಾರಿ ಐತಿ ನೋಡ್ರಿ ಇದು.
ಮಸ್ತ್ ಐತಿ ನೋಡ್ರಿ ಸೀರೆದು. ಕಲರ್ ಭಾರಿ ಐತಿ. ಸೆರಗು ನೋಡಿ, ಇದು ಸೆರಗಿದು.
ಇದು ಚಂಪರ್ದ್ರಿ ಇದು ಹೇಳಿ ಕಟ್ ಮಾಡಿ ತೆಗಿಬೇಕಿರುತ್ತೆ.
ಹ್ಞೂ ಹ್ಞೂ ಇದು ಜಂಪರ್ ಇದು.
ಹ್ಞೂ
ಅದ ಚಾಕ್ಲೇಟ್ ಜಂಪರ್. ಇದು ಸೀರೆ ಬಂಗಾರ ಕಲರ್ ಸೀರೆ.
ಭಾರಿ ಐತಿ ನೋಡ್ರಿ ಕಲರ್, ಡಿಸೈನು ಭಾರಿ ಐತಿ.
ಕಲರ್ ಮಸ್ತ್, ಡಿಸೈನು ಮಸ್ತ್ ಐತಿ. ಮಡ್ಚಿದ್ರೆ ಇಷ್ಟ ಆಕತಿ.
ಹ್ಞೂ ಇದ್ರೊಳಗೆ ಕಲರ್ಸ್ ಅದಾವ ನೋಡ್ರಿ ಇಲ್ಲಿ.
ಹ್ಞೂ
ಇದೊಂದು ಕಲರ್ ಐತಿ ಸೇಮ್ ರೀ, ಅದ ಟೈಪ ಬಂದಿರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಕಲರ್ ಐತಿ, ಆಮೇಲೆ ಇದೊಂದು ಕಲರ್ ಐತಿ. ನೀನು ಹೋತ್ರಿ ಇಂಥದ್ದೊಂದು ಇನ್ನೊಂದು ಎರಡು ಅದಾವ್ರಿ ಇವು.
ತಡಿ, ಇದ್ದಂದು ಬಿಸ್ತಾರೆ ತಡಿ ನೋಡಿ.
ಒಂಥರ ಚಂದ ಐತಿ ನೋಡ್ರಿ ಅದ.
ಇವು ಭಾರಿ ಐತಿ ಇದು, ಮೆತ್ತಗೈತಿ.
ಹ್ಮ್
ಮಸ್ತ್ ಐತಿ ನೋಡ್ರಿ ಸೀರೆದು. ಜಂಪರ್ ಇದ್ದ ಬಂದೈತಿ ಹಸಿರು ಹಸಿರು ಜಂಪರ್ ಬಂದೈತಿ.
ಹ್ಞೂ
ಹೌದಾ? ಸೀರೆ ಮಸ್ತ್ ಐತಿ ನೋಡಿ ಇದು. ಹೌದಾ? ಭಾರಿ ಐತಿ.
ಇದು ನೋಡ್ರಿ ದಡಿ ಹೊಳ್ಯಾದೈತಿ ಹಂಗೆ. ಆಮೇಲೆ ಇದ್ರೊಳಗೆ ಇದೊಂದು ಕಲರ್ ಐತ್ರಿ.
ಹ್ಞೂ
ಇದೊಂದು ಹೋತ್ರಿ ಇವಾಗ.
ಹ್ಞೂ ಇದೊಂದು ಕಲರ್ ಐತಿ.
ಹ್ಞೂ
ಹೌದಾ? ಇದು ನೋಡ್ರಿ ಹೆಂಗೈತಿ
ಇದೊಂದು ಐತಿ ನೋಡ್ರಿ ಇಲ್ಲಿ.
ಇಲ್ಲಡ. ಹೌದಾ?
ಹ್ಞೂ ಭಾರಿ ಐತಿ ನೋಡ್ರಿ ಇದು.
ದೇ ಮಸ್ತ್ ಐತಿ ನೋಡಿ.
ನೀವು ಹೆಂಗೆ ಉಟ್ಕೊಂತೀರಿ ಹಂಗೆ ಕುಂದಿರ್ತೈತ್ರಿ ಸೀರೆ, ಅಷ್ಟು ಮಸ್ತ್ ಅದಾವ.
ಹ್ಞೂ ಮೆತ್ತಗೈತಿ.
ಆಮೇಲೆ ಟಿಶ್ಯೂ ಸೀರೆ ಒಳಗೆ ಇದೊಂದು ಐತ್ರಿ.
ಹ್ಞೂ
ಅವು ಆಮೇಲೆ ಇವು ಇದು ಕೇಳತ್ತಿದ್ರಲ್ರಿಪ್ಪ ಎಲ್ಲರೂ ಐತಿ ನೋಡ್ರಿ ಇದು ಹೂವಿಂದ ನೋಡ್ರಿ ಇಲ್ಲಿ. ಮತ್ತು ಇವು ಕಲರ್ ಇಲ್ಲೊಂದು ಕಲರ್ ಐತಿ ನೋಡ್ರಿ ಇದು. ಆಮೇಲೆ ಇದು ಚಾಕ್ಲೇಟ್ ಕಲರ್. ಇವು ಕಾಂಚೀಪುರಂ ಅಂತಾರಲ್ರಿ ಅದು ರೀ.
ಇದ್ರ ಬೇ ಪ್ಯಾಕೆಟ್
ಅದು ಪಾಕೆಟ್ ಇದು ನೋಡ್ರಿ ಇಲ್ಲಿ
ಅವಕ್ಕೇನ ಅಂತಾಗಲ್ಲ.
ದಡಿ ಸೀರೆ,
ಹ್ಞೂ
ಸೀರೆ ನೋಡಮ್ಮ.
ದಡಿ ಸೀರೆ.
ಹೆಂಗೈತಿ ನೋಡಿ ಇದು ಕಲರ್, ಮಸ್ತ್ ಕಲರ್ ಐತಿ.
ಹ್ಞೂ
ಅವು ದಡಿ ಸೀರೆ ನಮ್ಮವು.
ಹ್ಞೂ, ಇವು ದಡಿ ಸೀರೆ ಇವು ಮಸ್ತ್ ಅದ ನೋಡುವ ಇವು. ಹೌದಾ?
ಭಾರಿ ಅದಾವ್ರಿ ಇವು, ಸ್ಟೋನ್ ವರ್ಕ್ ಇದ್ದಿದ್ದು.
ಭಾರಿ ಅದ ನೋಡ್ರಿ. ಟೋನ್ ವರ್ಕ್ ಇದ್ದಿದ್ದು
ರೇಟನ್ನು ಜಾಸ್ತಿ ಇಲ್ಲ ಏನಿಲ್ಲ ರೀ. ಪಟ ಪಟ ಅಂತ ಹೇಳಿ ಒಂದು ಮೆಸೇಜ್ ಮಾಡ್ರಿ ನಮಗ್ರಿ.
ಸೆರಗಿದು.
ಹ್ಞೂ
ಹ್ಞೂ, ಮಸ್ತ್ ಐತಿ ನೋಡ್ರಿ. ಇದ್ರಾಗ ನಾಲ್ಕು ಕಲರ್ ಅದಾವ. ಇದೊಂದು ಕಲರ್, ಇದು ಹಿಂಗೈತಿ ಕಲರ್.
ಇಲ್ಲ
ಇದು
ಹ್ಞೂ
ಇಲ್ಲೊಂದು ಕಲರ್ ಐತಿ,
ಇಲ್ಲೊಂದು ಕಲರ್ ಐತಿ,
ಇದೊಂದು ಕಲರ್
ಇನ್ನೊಂದು ಕಲರ್ ಕೆಳಗೆ ಹೋಗೈತಿ
ಕೆಳಗೆ ಹೋಗಿರ್ಬೇಕದು.
ಇನ್ನೊಂದು ಇಲ್ಲಿ ಐತಿ, ಇಲ್ಲಿ ಐತಿ,
ಹ್ಞೂ, ಅಲ್ಲೈತಿ ಅಲ್ಲೈತಿ.
ಹ್ಞೂ ಅದೈತೆ.
ಇಲ್ಲಿ ಐತಿ ನೋಡಿ. ಹೌದಾ?
ಹ್ಞೂ
ಇದು ಒಂದು ಕಲರ್. ಇದ್ರಾಗ ನಾಲ್ಕು ಕಲರ್ ಅದಾವ. ಯಾವಾರ ಚಾಯ್ಸ್ ಮಾಡಲಿ ಅವ್ರು.
ಹ್ಞೂ ನೋಡ್ರಲ್ಲ ಇಂಗ್ಲೀಷ್ ಅಮ್ಮನ್ ಸೀರೆ ಮಾರಕ ತಮ್ಮ ಇಂಗ್ಲೀಷ್ ಕಲಿತ್ರು ನೋಡ್ರಿ.
ಹ್ಞೂ, ಇಂಗ್ಲೀಷ್ ಕಲಿತೆ.
ಹ್ಞೂ ಹೌದಿಲ್ಲ
ಇದು ನೋಡ್ಬೇಕು,
ಸ್ಟೋನ್ ವರ್ಕ್ ಇದ್ದಿದ್ದ.
ರೀ
ಟೋನ್ ವರ್ಕಿಂದ ಇದು. ಇದು ಚಲೋ ಸೀರೆ, ಒಂದು ಎಡ ಇಲ್ಲ ಸೀರೆ.
ತಗೋರಿಪ್ಪ ನೋಡಿ ಅಂತ. ಹ್ಞೂ ಈಗ ಇದ್ರ ಅಡ್ರೆಸ್ ಬಿಡ್ತೇನವ.
ಇದು ಮಡಿ, ಮಡಿ ನೋಡುವ, ಇದು ಮಡಿ ಇದು.
ಹ್ಞೂ ಇದ್ರೊಳಗೆ ಎಷ್ಟು ಕ ಇದು ಇದೊಂದು ಇದೊಂದು ಐತ್ರಿ. ಸೇಮ್ ಕಲರ್, ಡಿಸೈನ್ ಬೇರೆ ಬೇರೆ ಐತಿ.
ಹ್ಞೂ, ಇವು ಕಾಂಚೀಪುರಂ, ಇವು ಕಾಂಚೀಪುರಂ ಸೀರೆ ಇವು
ಹ್ಞೂ ಕಾಂಚೀಪುರಂ ಸೀರೆ
ಹ್ಞೂ ಇಲ್ಲೊಂದು ಐತಿ.
ಕಾಂಚೀಪುರಂ.
ಮೂರು ಅದಾವ್ರಿ ಅವು ಇನ್ನು.
ಹ್ಞೂ, ಇವು ಕಾಂಚೀಪುರಂ
ತಗೊಳ್ರಿ ಯಾರಿಪ್ಪ ಆಪರೇಟ ಅಂತ ನೋಡ್ರಿ ಅವಕ್ಕೆ ಸೀರೆಗ್ರಿ. ಮಸ್ತ್ ಸೀರೆ ಅದಾವ್ರಿ ಅವು.
ಮಸ್ತ್ ಅದ ಸೀರೆ.
ಭಾರಿ.
ಅವೇನು ವರ್ಷ ಆಗಿಲ್ಲ, ಎರಡು ವರ್ಷ ಆಗಿಲ್ಲ ತೊಗೊಂಬಂದು ನಾವು.
ಹ್ಞೂ,
ಅಲ್ಲಿ ಆಫರ್ ಇಟ್ರಿ ಅವು ಸೀರೆಗೆ.
ಲೇ ಇದು ಒಂದು ಕಲರ್.
ಇದ್ರೊಳಗೆ ಅದೊಂದು ಕಲರ್ ರೀ,
ಹ್ಞೂ
ಡಿಸೈನ್ ಬೇರೆ ಇದಾವ್ರಿ.
ಇವು ಈ ಮಡಿ, ಇವು ಮಡಿ, ಮಡಿ ಇದು
ಮಡಿ ಸೀರೆ ಒಳಗೆ ನಾನು ಒಂದು ಬ್ಲೌಸ್ ಹೊಲ್ಕೊಂಡಿಲ್ರಿ ಮೊನ್ನೆ, ಅಲ್ಲಿ ಕೆಳಗೈತಲ್ಲ ಮಾ ಸೀರೆ. ಹ್ಞೂ
ಬನಾರಸಿ
ಬನಾರಸ್ ಮಡಿ ಇವು.
ಇದ್ರೊಳಗೆ ನಾನು ಇಂದ ಇದನ್ನ ಹೊಲ್ಕೊಂಡು ನೋಡ್ರಿ ಬ್ಲೌಸ್ ಮಸ್ತ್ ಕುಂತೈತ್ರಿ.
ಹ್ಞೂ, ಇದು ಒಂದು ಕೆಂಪದು ಮಡಿ. ಇಲ್ಲೊಂದು ಐತಿ ಮಡಿ. ಇದು ಒಂದು ಇದ್ರದ್ದು ಟೋನ್ ವರ್ಕಿನ ಸೀರೆ ಇದು.
Pink colour.
ಹ್ಞೂ, ಇವೆಲ್ಲ ಡೈಲಿ ವರ್ಕಿನ, ಡೈಲಿ ವರ್ಕಿನ
ತೊಗೊಂಡ್ರ ಹ್ಞೂ ಡೈಲಿ ವರ್ಕಿನ ನೋಡ್ರಿ ಅವು ಸೀರೆ.
ಹ್ಞೂ
ಯಾವಾಗ ಫಂಕ್ಷನ್ನಾಗ ಉಡಂಗೆ ಅದಾವ.
ಹಾಂ ಅದೇ ಮಸ್ತ್
ಭಾರಿ ಅದಾವ್ರಿ.
ಮಸ್ತ್ ಅದಾವ ಸೀರೆ.
ಇದು ನೋಡ್ರಿ ಇಲ್ಲಿ, ಇದು ಪಿಂಕ್ ಕಲರ್ ಮಸ್ತ್ ಐತಿ.
ಪಿಂಕ್ ಕಲರ್ ಇದು ಒಂದು.
ಇದು ಇದು ದೊಡ್ಡ ದೊಡ್ಡ ಪಿಂಕ್ ರೀ ಇದು.
ಹ್ಞೂ,
ರಾಣಿ ಪಿಂಕ್
ಇದು ನೋಡ್ರಿ. ಹಾಂ ಇದು ಮಸ್ತ್ ಐತಿ ನೋಡ್ರಿ ಇದಂಕರ್ ಸೀರೆ.
ಭಾರಿ ಐತಿ.
ಹಾಂ ಗುಜರಾತ್ ತಗೊಂಡಿದ್ರು ಒಂದು ಇದನ್ನ.
ಇದು ಹಸಿರ್ದು. ಹ್ಞೂ ಹ್ಞೂ, ಇದು ಗ್ರೇ ಕಲರ್,
ಹ್ಞೂ <laughs> ನೀಲಿ ಕಲರ್ ರೀ ಇದು.
ನೀಲಿ ಕಲರ್.
ಗ್ರೇ ಕಲರ್
ಹ್ಞೂ, ಇದು ಹಳದಿ ಕಲರ್,
ಇದು ಯೆಲ್ಲೋ ಕಲರ್ ರೀ.
ಯೆಲ್ಲೋ ಕಲರ್ ಅನ್ಬೇಕು ಅದಕ್ಕೆ.
ಇದು ಚಾಕ್ಲೇಟಿ.
ಇದು ಚಾಕ್ಲೇಟ್ ಕಲರ್, ಇದು ಜಿರಂಗಿ ಕಲರ್.
ಹ್ಞೂ
ಎರಡು ಥರ ಆಕತಿ ಇದು. ಇದು ಇವೆಲ್ಲ.
ಹಿಂಗ ತೋರ್ಸತ್ತಾರಿ ಮತ್ತೆ.
ಹ್ಞೂ, ತಮ್ಮ
ಹ್ಞೂ ಇಲ್ಲಿ ನೋಡ್ರಿ ಒಂದು ಸೀರೆ ಬಿಚ್ಚಬಿಟ್ಟಿರಿ ನಾವು. ಕಡಿಮೆ ಎಷ್ಟ ಹಿಂಗ ಇದ್ರಿ ಇದು.
ಅದನ್ನ ತರ್ಬೆ ಇಲ್ಲೇ, ಇದು ನಡ್ಕಲ್ತಾ ಇಲ್ಲೇ.
ಅದ ರೀ
ಹ್ಞೂ
ಒಳಗೆ ಹಿಂಗೈತೇನ್ರಿ ಇದು?
ಹ್ಞೂ.
ಸೆರಗನ್ರಿ ಅದು?
ಹ್ಞೂ.
ಇದು ಸೆರಗ್ ಬಂದೈತ್ರಿ ಇದು ಹಸ್ರದು.
ಸೆರಗಿದು. ಹ್ಞೂ.
ಹಸಿರು ಸೆರಗ್ ಬಂದೈತ್ರಿ. ಇದೆಲ್ಲ ದುಪ್ಚವ್ ಅಂತ ನೋಡ್ರಿ, ದೊಡ್ಡ ದುಪ್ಚವ್ ಹಿಂಗೆ ಐತಿ ನೋಡ್ರಿ.
ಹ್ಞೂ, ಧೂಪ್ ಚೌ. ದಡಿ ಎಷ್ಟು ಚಂದ ಐತಿ ನೋಡ್ಬೆ.
ಹ್ಞೂ ರೀ.
ಭಾರಿ ಐತಿ,
ಹೌದಾ?
ಹ್ಞೂ,
ಶೈನಿಂಗ್ ಐತೆ ದಡಿ.
ಶೈನಿಂಗ್ ಅದಾವ ಸೀರೆ.
ಶೈನಿಂಗ್ ಅದ ನೋಡ್ರಿ ಸೀರೆ.
ಹೌದಾ?
ಮಸ್ತ್ ಅದ ಬಿಡ್ರಿ.
ಎಷ್ಟು ಐದ ಪೀಸ್ ತೊಗೊಂಡ್ಬಂದ್ರಿ ನಿಮ್ಮ ಮಮ್ಮಿ?
ಹ್ಞೂ.
ಆರು ಪೀಸ್ ಅದ ಇವು.
ಹ್ಞೂ
ಹ್ಞೂ, ಇದೆಲ್ಲ ಒಳಗೆಲ್ಲ ಹಿಂಗೆ ಮಾಡೈತ್ರಿ. ಸೆರಗಷ್ಟ ಇದು ನೋಡ್ರಿ, ಸೆರಗು ಜಂಪರು ಈ ಥರ ಬಂದೈತೇನ್ರಿ ಇದು ಜಂಪ್ ಇದು ರೀ.
ಹ್ಞೂ ಹ್ಞೂ.
ಇದರ ಜಂಪರ್ ಎಲ್ಲ ಐತೇನ್ರಿ, ನಮಗಂತೂ ಗೊತ್ತಾಗಂಗಿಲ್ಲ ರೀ.
ಹ್ಞೂ ಅದು ಬ್ಲೌಸ್ ಡಿಸೈನ್ ವರ್ಕ್ ಇದ್ದಿದ್ದು ನೋಡಿ ಮಮ್ಮಿ, ಎರಡು ಉಳ್ದಿದ ಪರ್ಪಲ್ ಪಿಂಕ್.
ಹ್ಞೂ, ಎರಡು ಹೌದವ್ರಿ. ಮತ್ತು ಇವ ಅಂತ ಮಸ್ತ್ ಅದ ನೋಡ್ರಿ.
ಇವು ಅದ ನೋಡ್ಬೆ ಇವು. ಈ ಸೀರೆ.
ಹ್ಞೂ, ಕಾಟನ್ ಸೀರೆ.
ಹ್ಞೂ ಕಾಟನ್ ಸೀರೆ.
ಸ್ಟೋನ್
ಕಾಟನ್ ಸೀರೆ.
ಸ್ಟೋನ್ ವರ್ಕ್ ಇದ್ದಿದ್ದು
ಬಂದ ನೋಡ್ರಿ, ಸ್ಟೋನ್ ಇದ್ದು.
ಟೋನ್ ವರ್ಕ್ ಇದ್ದಿದ್ದು ಬಂದಾವ.
ಅವು ಭಾಳ ಹೌದು ಅವು.
ಹ್ಞೂ, ಮಸ್ತ್ ಸೇಲ್ ಅದು ಬಿಡವು, ಭಾರಿ ಅದಾವ.
ಹ್ಞೂ. ಸರಿ. ಹಾಂ, ಇನ್ನು ತಟ್ಯಾಕ ಮ ಇವನ್ ಇಡ್ಬೆ ಮಡಿ ಇದು ಅಲ್ಲಿ.
ಇದೈತೆ ನೋಡ್ರಿ ಪೈಲೆ ರಾಣಿ ಪಿಂಕ್, ರೆಡ್ ಟೈಪ್ ಕಾಣತೈತ್ರಿ ಇದು, ಆದ್ರೆ ರೆಡ್ ಇಲ್ಲ, ಅದು ರಾಣಿ ಪಿಂಕ್ ಕಲರ್ ಐತ್ರಿ ಇದು.
ದೊಡ್ಡದು ಪಿಂಕ್ ಐತ್ರಿ ಅದು.
ಹ್ಞೂ ಆಮೇಲೆ ಇದು ರೀ ಪಿಂಕ್, ಇದು ಭಾರಿ ಐತೆ ನೋಡ್ರಿ.
ತುಂಬ ಅಲ್ಲಿ ಅದು.
ಹ್ಞೂ ಮತ್ತು ಇವು ನಿನ್ನೆ ತೋರಿಸಿದ್ವಲ್ರಿ ಸೀರೆ, ಭಾಳ ಜನ ಕೇಳತ್ತಿದ್ರಿ ಇದು. ನೋಡ್ರಿ ಇಲ್ಲಿ ಈ ರೀತಿ ಐತಿ, ಸ್ಮಾಲ್ ಚಕ್ ಚಕ್ಸ್ ಟೈಪ್ ಐತಿ, ನೀಲಿ ಬಾರ್ಡ್ರ್ ಬಂದಿದ್ದೈತಿ, ಮಸ್ತ್ ಐತ್ರಿ ಸೀರೆ ಇದು.
ರೇಷ್ಮೆ ಸೆರಗು.
ಹ್ಞೂ ರೇಷ್ಮೆ ಸೆರಗಂತ ನೋಡ್ರಿ. ಕಲರ್ಸ್ ಅದಾವ್ರಿ, ನಿಮಗೆ ನೋಡ್ರಿ ಯಾವ್ದು ಬೇಕಂತ ಹೇಳ್ತೀರಿ, ಅದ ನಾನು ನಿಮಗೆ ಪ್ರೈಸ್ ಹೇಳ್ತೀನಿ ಎಷ್ಟು ಅಂತ ಹೇಳಿ. ಅದ ಇದೊಂದು ಕಲರ್ ಐತೆ ನೋಡ್ರಿ ಇಲ್ಲಿ. ಮತ್ತು ಇದು ಹಸಿರು ಕಲರ್ ರೀ, ಇದು ಹಸಿರು ಕಲರ್ ರೀ, ಹಸಿರು ಬಾರ್ಡ್ರ್ ಬಂದಿದ್ದೈತ್ರಿ ಇದು. ಎಷ್ಟು ತಗೊಂಡು ಸೀರೆ ಅದ ನೋಡ್ರಿಪ್ಪ.